ಹಾಯ್, ಹಲೋ, ನಮಸ್ತೆ. Pavitra, Basava Acu Academy healer, Chitradurga. So ಇವತ್ತು ನಾವು ತುಂಬಾ ಇಂಪಾರ್ಟೆಂಟ್ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಅನ್ನ ಹೇಳಕೊಟ್ಟಿದ್ದೀನಿ. ಏನು ಅಂತಂದ್ರೆ, Colortherapy ಮುಖಾಂತರ ನಾವ್ ಎಷ್ಟೋ ಕಾಯಿಲೆಗಳನ್ನ ವಾಸಿ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ನಮ್ಮ ಆರಾಧ್ಯ ಗುರುಗಳು ಬಸವರಾಜ್ ಸರ್ ಅವರು Colortherapy ಬುಕ್ ಬಿಡುಗಡೆ ಮಾಡಿ ಅದ್ರ ಮುಖಾಂತರ ಸೊ ನಮ್ಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಅದ್ರಿಂದ ಸಾಕಷ್ಟು ಅನುಕೂಲಗಳು ಎಲ್ಲರೂ ಪಡ್ಕೊಂಡಿದ್ದೀರಾ. ಸೊ ಅದೇ ರೀತಿ ಇನ್ನೂ ಸುಲಭವಾಗ್ಲಿ, ಅನುಕೂಲ ಆಗ್ಲಿ, ಇನ್ನೂ ಈಸಿ ಮೆಥಡ್ ಅಲ್ಲಿ ನಮ್ಗೆ ಕರ್ಣ ಚಿಕಿತ್ಸೆ ಮುಖಾಂತರ ಕೂಡ ಆರೋಗ್ಯಗಳನ್ನ ಚೆನ್ನಾಗಿ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಸೊ ಒಂದು ತೋರಿಸಿದ್ದಾರೆ. ಅದರಲ್ಲಿ ಕರ್ಣ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ನಮ್ಗೆ ಸೊ ನೋಡಿ, ಈ ಕರ್ಣ ಚಿಕಿತ್ಸೆಯಲ್ಲಿ ಸೊ ನಮ್ಗೆ back pain, L3 L4 disc bulge ಆಗಿರ್ಲಿ, ಏನೇ ಆಗಿರ್ಲಿ, ಸೊ ಇಲ್ಲಿ ಒಂದು ನಾವು ಇಲ್ಲಿ ನಾವು ಆರಿಕಲರ್ಗಳನ್ನ ನಾವು ಅಟ್ಯಾಚ್ ಮಾಡಿದೀವಿ ಅಂತಂದ್ರೆ, ಈ ಆರಿಕಲರ್ಸ್ ಅನ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಿದೀವಿ ಅಂತಂದ್ರೆ ಇದ್ರ ಮುಖಾಂತರ ಕೂಡ ನಾವು ಸೊ ಇಲ್ಲಿ ಬ್ಯಾಕ್ ಪೇನ್ ಕೂಡ ಸಾಲ್ವ್ ಮಾಡ್ಕೋಬಹುದು ತುಂಬಾ ಮ್ಯಾಜಿಕಲ್ ರೀತಿಯಲ್ಲಿ ನಮ್ಗೆ. ಸೊ ನೆಕ್ ಪೇನ್ ಇತ್ತ, ಶೋಲ್ಡರ್ ಪೇನ್ ಇತ್ತ, ಇಲ್ಲೂ ಕೂಡ ವಾಸಿ ಮಾಡ್ಕೋಬಹುದು. ಸೊ ಈತ ನಾನು ಒಂದ್ರಲ್ಲೇ ನಾನು ಇಷ್ಟು ಹೇಳ್ತಿದ್ದೀನಿ ಅನ್ನುವಾಗ, ಈ ಕರ್ಣ ಚಿಕಿತ್ಸೆ ಬುಕ್ ಅನ್ನ ಪರ್ಚೇಸ್ ಮಾಡ್ಕೊಂಡು ನೀವು ಕ್ಲಾಸ್ ಅಲ್ಲಿ ಅಟೆಂಡ್ ಮಾಡಿರೋದೇ ಆದ್ರೆ ಸೊ ನೀವು ಇನ್ನೂ ಈಸಿಯಾಗಿ ಸಾಕಷ್ಟು ಪ್ರೋಟೋಕಾಲ್ಸ್ ಒಂದಿಗೆ ನೀವು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಕೊಳ್ತೀರಾ. ಸೊ ಇದೇ 13ನೇ ತಾರೀಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಸೊ ಅಟೆಂಡ್ ಮಾಡಿ, ಒಳ್ಳೇದಾಗ್ಲಿ. Thank you.